ಪಾರ್ವತಿ, ಹಿಂಸೆ ಮಾಡ್ತಿದ್ದೆ ಅಂದ್ಬಿಟ್ಟು ನಾನು ಎಲ್ಲನೂ ರೆಡಿ ಮಾಡ್ಕೊಟ್ಟಿವ್ನಿ. ಗ್ಯಾಸು ಗೀಸು ಹಾಳು ಮುಳ್ಳೆಲ್ಲನೂ ಹುಷಾರು. ಆಮೇಕೆ ಮಗ ಇಲ್ಲೇ ಇರ್ತಾನೆ, ಗ್ಯಾಸ್ ತಗೋ ಬಿಡಕ್ಕೆ ಹೋಗ್ಬೇಡ. ತಟ್ಕೊಂಡು ಬೇರೆ ಇವನು, ಆಮೇಲೆ ಒಂಚೂರು ಹೆಚ್ಚು ಕಡಿಮೆ ಆದ್ರೆ ಮಾತ್ರ ನಿನ್ ಬಿಟ್ಕೊಡಲ್ಲ ಆಮೇಲೆ.
ಏ ಇಲ್ಲ ಕತ್ ಬಿಡು ನವೀನ, ನಾನು ಇಲ್ವಾ ಇಲ್ಲಿ? ನಾನು ಯಾಕೆ ತಲೆ ಕೆಡ್ಸ್ಕೊಂಡು? ನಾನು ನೋಡ್ಕೊತೀನಂತೆ ಅವನ್ನ ಬಿಡು. ಭಾರಿ ಖುಷಿ ಆಯಿತು ಕಣ್ ನವೀನ, ಇವನ್ನೆಲ್ಲನೂ ಹೋಗಿ ಒಂದೇ ದಿವ್ಸಕ್ಕೆ ತಂದು ಕೊಟ್ಟಲ್ಲ ಬಿಡು, ಭಾರಿ ಖುಷಿ ಆಯಿತು. ಒಳ್ಳೆ ಚೆನ್ನಾಗಿ ಕಾಣ್ತದೆ. ಏನೋ ಅವ್ರನ್ನ ಓನರ್ನ ಕೇಳ್ಬಿಟ್ಟು ಸಜ್ಜ ಹಾಕೊಂಡಿವಿ. ಆಮೇಲೆ ಹೋಗೋದಕ್ಕೆ ಕಿತ್ತಾಕೊಟ್ಟು ಹೋಗ್ಬೇಕೇನೋ ಅಲ್ವಾ?
ಆಮೇಲೆ ಕಿತ್ತಾಕ್ಬಿಟ್ಟು ಹೋಗೋದು ಹೋದ್ರಾಯ್ತು, ತಲೆ ಕೆಡ್ಸ್ಕೊಬೇಡದ್ನ. ಈಗ ಇನ್ನೇನು ಬೇಕು? ಸಾಕ ಸಾಮಾನು? 10,000 ರೂಪಾಯಿ ಮೇಲಾಗೋಯ್ತು ಕಣ್ ಪಾರ್ವತಿ.
ಏ ಸರಿ ಬಿಡು ನವೀನ, ಸಿಕ್ಕಿಲ್ಲ, ಇನ್ನೇನು ಮಾಡೋಕ್ಕದು? ಇನ್ನು ಬೇರೆ ಮನೆ ಮಾಡಿದ್ರು ಸಾಮಾನು ಬೇಕು ತಾನೇ, ಅವೇ ಉಳ್ಕತ್ತವಂತೆ. ಸಾಕು ಬಿಡು. ನಾಲ್ಕು ನಾಲ್ಕು ಬೋಸಿ ತಂದಿದ್ದಿ, ಅವೇ ಬೇಕಾದಷ್ಟು ನಮ್ಮಿಬ್ರಿಗೆ ತಾನೇ. ಇನ್ಮೇಲೆ ಏನು ಮಾಡು ಗೊತ್ತಾ? ನಾನು ರಾತ್ರಿನೇ ನಿನಗೆ ಸಾರು ಮಾಡಿ ಮಡಗ್ತೀನಿ, ಮಧ್ಯಾಹ್ನಕ್ಕೂ ಬಾಕ್ಸ್ ತಕೊ ಹೋಗು. ಒತ್ತರಿಕೆನಾರು ಎದ್ಬಿಟ್ಟು ಬಿಸಿ ಬಿಸಿ ನಾಷ್ಟ ಮಾಡ್ಕೊಡ್ತೀನಿ, ಅದಾದರೆ ತಿನ್ಕೊಂಡು ಹೋಗು, ಇಲ್ಲಾಂದರೆ ಬಾಕ್ಸ್ ತಕೊ ಹೋಗು. ಮಧ್ಯಾಹ್ನಕ್ಕೂ ಹತ್ಕುವೆ, ತಲೆ ಕೆಡ್ಸ್ಕೊಬೇಡ. ರಾತ್ರಿ ಹೊತ್ತಿಗೆ ಸಾರು ಮಾಡಿ ಮಡಗಿರ್ತೀನಿ, ಬಿಸಿ ಬಿಸಿ ಬಂದ್ಬಿಟ್ಟು ರಾತ್ರಿ ತುಂಡು ಅದನ್ನೇ ಮಧ್ಯಾಹ್ನಕ್ಕೂ, ನಾಳೆ ಮಧ್ಯಾಹ್ನಕ್ಕೂ ಅದನ್ನೇ ಮಡಿಕೊಂಡು ಬಿಸಿ ಮಾಡ್ಕೊಂಡು ಉಣ್ಣಾಕಾಯ್ತದೆ. ತಲೆ ಕೆಡ್ಸ್ಕೊಬೇಡ. ಆಮೇಲೆ ಖರ್ಚು ಕಡಿಮೆನೇ, ಮೂರು ಜನಕ್ಕೆ ಖರ್ಚು ಏನು ಉಳ್ಕೊಳ್ಳೋದು, ಮಗ ಏನು ತಿನ್ನೋದು, ನಮ್ಮಿಬ್ರಿಗೆ ಏನದು ಖರ್ಚು ಏನೂ ಆಯ್ಕಿಲ್ಲ. ಏನೋ ನಿಮ್ಮ ಅವ್ವನಿಗೆ ಏನಾದ್ರು ಬೇಕಾದ್ರೆ ಅಷ್ಟು ಇಷ್ಟು ದುಡ್ಡು ಕೊಡ್ತೀನಿ, ಬಾಣ್ತನ ಮಾಡೋ ಗಂಟ ಕೊಡಿ, ನಾನು ಬೇಡ ಅನ್ನೋಕ್ಕಿಲ್ಲ. ಆದಷ್ಟು ಒಂದು 2-3 ಸಾವಿರನೇನೋ ಕೊಡಿ ನಿಮ್ಮ ಅವ್ವನಿಗೆ, ಆಮೇಲೆ ಕೊಡಕ್ಕೆ ಹೋಗಬೇಡಿ. ಕೊಟ್ಟರೆ ಆಮೇಲೆ ಒಂದು 500ನೋ ಏನೋ ಕೊಡಿ, ಮನೆ ಖರ್ಚಿಗೆ ಒಬ್ಳಿಗೆ ಸಾಕಾಯ್ಕಿಲ್ವ ನಿಮ್ಮ ಅವ್ವನೊಬ್ಳಿಗೆ? 500 ರೂಪಾಯಿ ಕೊಡಿ. ಆಮೇಲೆ ರೇಷನ್ ಅಕ್ಕಿ ಎಲ್ಲ ಬರ್ತದೆ, ಮುದ್ಕುರ್ ದುಡ್ಡೆಲ್ಲ ಬರ್ತದೆ, ಸಿದ್ದರಾಮಯ್ಯ ದುಡ್ಡೆಲ್ಲ ಬರ್ತದೆ. ಹಾಂ, ಸಾಕಾಯ್ತದ ಕತೆ ನಿಮ್ಮ ಅವ್ವನಿಗೆ, ಅದೇ ಬೇಕಾದಷ್ಟು. ಆಮೇಲೆ ನಿಮ್ಮ ಅವ್ವ ಬಡ್ಡಿ ಗಿಡ್ಡಿ ಎಲ್ಲ ಕೊಟ್ಕೊಂಡಿಲ್ವ, ಅದೆಲ್ಲ ಬರ್ತದೆ. ಏನೋ ಮಗ ಆಗಿರೋದಕ್ಕೆ ಒಂದು 500 ಸಾವಿರನೋ ಕೊಡಿ. ಈಗ ನಂದಿನಿ ಬಾಣ್ತಿ ಅಲ್ವಾ, ಒಂದು 2,000 ಕೊಡಿ ಖರ್ಚಿಗೆ, ಮನೆ ಖರ್ಚಿಗೆ ಸಾಮಾನು ತಗೊಳ್ಳಿ, ಒಂದು 2,000 2.5 ಕೊಡಿ. ಆಮೇಲೆ 1,000 ಕೊಡಿ, ಸಾಕೋಕತ್ತೆ 500 ಸಾವಿರನ. ಇನ್ನಿನ್ನ ವಿನ ಭಾರಿ ಚೆನ್ನಾಗದೆ. ನಾನು ನೀನು ಇನ್ನೊಂದಿನ ತಡ್ಕೊ ಗಿಡ್ಕೊ ಅಂದಿದ್ರೆ ಮಾತ್ರ ನಿಜವಾಗ್ಲೂ ನಮಗೆ ಎಷ್ಟು ಹುಚ್ಚತ್ತಿತ್ತು ಗೊತ್ತಾ? ಬಟ್ಟೆ ಬರೆ ತುಂಬ್ಕೊಂಡು ನಾನು ಹೋಯ್ತಾ ಇವ್ನಿ ನಿಜ. ನೀನು ಏನಾರು ಅನ್ಕೋ, ಏನಾರು ಮಟ್ಕೋ, ಇನ್ನೊಂಚೂರು ನೀನು ತಳಾರ ಗಿಡಾರ ಮಾಡಿದರೆ ನಾನಂತೂ ಬಟ್ಟೆ ಗಿಟ ತುಂಬ್ಕೊಂಡೆಲ್ಲ ಹೋಯ್ತಾ ಇರೋದೇ. ಫೋನ್ ಮಾಡೋದು ಅನ್ಕೊಂಡಿದ್ದೆ, ಅಷ್ಟರೊಳಗೆ ನೀನೇ ಅದೇನೋ ರಾತ್ರಿ ಹೇಳ್ತಿದ್ದಲ್ಲ ಹಂಗೆ ಹಿಂಗೆ ಅಂತ ಕೇಳ್ದಲ್ಲ, ಅದಕ್ಕೆ ನಾನು ಸುಮ್ಮನಾಗೋದೆ.
ನನಗೆ ನೀನೇ ಆಗಲಿ ಅವ್ವನೇ ಆಗಲಿ ಏನು ತಲೆ ತಿನ್ನಕ್ಕೆ ಬರಬೇಡಿ, ಆಯಿತಾ? ನನಗೆ ಅಲ್ಲೇ ಕೆಲಸದಲ್ಲೇ ತಲೆ ಕೆಟ್ಟೋಗಿರ್ತದೆ, ಮಧ್ಯದಲ್ಲಿ ಬೇರೆ ನೀವು ಬೇರೆ ತಲೆ ತಿನ್ನಕ್ಕೆ ಹೋಗ್ಬೇಡಿ. ನಿನಗೇನು ಬೇಕು ಇನ್ನೊಸಿ ನೀನು ಅಡುಗೆ ಬೇರೆ ಮಾಡ್ಕೊಂಡು ಉಣ್ತೀನಿ ಅಂದೆ, ತಂದು ಕೊಟ್ಟಿವ್ನಿ. ಏನು ಚಿಕ್ಕವ್ವನಿಗೂ ಏನಾದ್ರು ಬೇಕಿಕ್ಕರೆ ಮಾಡ್ಕೊಟ್ಬಿಡು.
ಏ ಸುಮ್ಮನೆ ಇರು ನವೀನ, ಅವ್ರು ಇವರು ಅಂತ ಪಾಠ ಮಾಡ್ಕೊ ಕೂತ್ಕೋಬೇಡ ನೀನು. ನಿಂಗೇನು ಗೊತ್ತಾಯ್ಕಿಲ್ವಾ? ಚಿಕ್ಕತ್ತಿರ ನೀನು ನೋಡಿದೀಯಾ? ನಾನು ಮಧ್ಯದ ಮನ್ಗಿನಿ ಕಡಾಗ ಆಚೆಗಿಚ್ಕೋಗಿ ಅದು ಇದು ತಿನ್ಕೊಬರೋದು, ಅದು ಇದುವೇ ಇರೋದು ಎಲ್ಲ ಇರ್ತವೆ. ಮಗಿಗೆ ಒಂದು ಬಿಸ್ಕೆಟ್ ತಿಂದ್ರೂ ಕೊಡಕ್ಕಿಲ್ಲ, ಏನೂ ಇಲ್ಲ. ಅಡುಗೆ ಮಾಡಿದ್ರು ನಾನೇ ಅಡುಗೆ ಮಾಡಿ ಸಾಯ್ಬೇಕು. ಜ್ವರ ಬಂದರು ಚಳಿ ಬಂದ್ರು ಮನಿಕತ್ತಾರೆ. ಆದ್ರೆ ನಿಮ್ಮವ್ವ ಬೈತಾಳೆ, ನಿಮ್ಮ ಚಿಕ್ಕವ್ವ ಒಳ್ಳೊಳ್ಳೆ ಮಾತಲ್ಲಿ ಮಾಡ್ಬಿಡವ ಪರತಿ ಅಂತ ನೈಸ್ ಮಾಡ್ಕೊಂಡು ಮಾಡಿಸ್ಕೊತಾರೆ, ಅಷ್ಟೇ ವ್ಯತ್ಯಾಸ. ಯಾರಂದರೂ 5 ಪೈಸಾ ಉಪಯೋಗ ಇಲ್ಲ, ಸುಮ್ಮನೆ ಯಾಕೆ? ಒಂದು ಒಬ್ಬರಿಂದ ಒಂದು ಪೈಸಾ ಉಪಯೋಗ ಇಲ್ಲ, ಸುಮ್ಮನೆ ಇರು, ನೀ ತಲೆ ಕೆಡ್ಸ್ಕೊಬೇಡ, ಅವ್ರು ಮಾಡ್ಕೊಂಡು ಅವ್ರು ಉಣ್ತಾರಂತೆ.
ಏನಾರು ಮಾಡ್ಕೊಳ್ಳಿ ಹೇಳಿವ್ನಿ ಅತ್ತೆಗೆ. ಮತ್ತು ನಾವು ಬೇರೆ ಅಡುಗೆ ಮಾಡ್ಕೊಂಡು ಉಣ್ತೀವಿ, ನಾವು ಬೇರೆ ಮಾಡ್ಕೊತೀವಿ, ನೀವು ಬೇಕಾರೆ ಅದೇ ಅಡುಗೆ ಮನೆ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಇಷ್ಟ ಕಣತ್ತೆ, ನಿಮ್ಗೆ ಹೆಂಗೆ ಬರ್ತದೆ ಹಂಗೆ ಇರಿ ಅಂತ ಹೇಳಿವ್ನಿ ನಾನು. ಯಾರನ್ನೂ ನಾನು ಅಂಟಿಸ್ಕೊಳಕ್ಕೆ ಹೋಯ್ಕಿಲ್ಲ. ನೀನು ದುಡಿಯೋದು 14-15 ಸಾವಿರ ಸಂಬಳ. ಮಾವ ಕೆಲಸ ಮಾಡೋದ್ನೆಲ್ಲನೂ 1 ರೂಪಾಯಿ ಕೊಡೋಕ್ಕಿಲ್ಲ. ಮಾವ ಏನೋ ಎಲ್ಲೋ ಅಲ್ಲಿ ಇಲ್ಲಿ ಒಂದೊಂದು ದಿವಸ ಏನೋ ಮಗಿಗೆ ತಿಂಡಿ ತಂದು ಕೊಡ್ತದೆ, ಅದನ್ನೂ ಇಲ್ಲ ಅಂತ ಅನ್ಬೇಡ್ದು, ತಿಂದಿರ ಹೊಟ್ಟೆ ಮಡಿಕೊಂಡು. ಹಾಂ, ಅದು ಬಿಟ್ರೆ ಇನ್ನೇನು ಮಾಡೋರು? ದಿನ ಹೋಯ್ತತ್ತಾನೆ ಮಾವ, ದಿನ ಕೆಲ್ಸಕ್ಕೆ ಹೋಯ್ತದೆ. 1 ರೂಪಾಯಿ ತಕೊಳ್ಳಿ ಮಟ್ಟಿ ಕಷ್ಟ ಸುಖಕ್ಕೆ. ಇಲ್ಲ ಸಿಲಿಂಡ್ರು ಖಾಲಿ ಆಗೋದಲ್ಲ, ಸಿಲಿಂಡ್ರು ತುಂಬಿಸಿ ಹಾಲು ತಕೊಳ್ಳಿ. ಏನಾರು ಕೊಟ್ಟಾರ? ಎಲ್ಲನೂ ಇಸ್ಕೊಂಡು ಚಿಕ್ಕತ್ತೆ ಗಂಟು ಕಟ್ಕೊಳ್ಳಿ. ನೀನು ಇರೋರ್ಗೆಲ್ಲ ಮಾಡಿ ಸಾಲ ಓದ್ಕೊ. ನವೀನ, ಬದುಕ ಬುದ್ಧಿ ಕಲಿ ನೀನು ಮೊದಲು. ಇಲ್ಲಿ ಹೆಂಗಿರ್ಬೇಕು, ಏನು ಎತ್ತ, ಹೆಂಗೆ ಬದುಕಬೇಕು ಈ ಜನಗಳ ಮಧ್ಯೆ ಅನ್ನೋದನ್ನ ನೀನು ಮೊದಲು ಕಲಿ ನೀನು. ದಡ್ಡಂಗೆ ಮಂಗ್ನಂಗೆ ಆಡ್ಬೇಡ ನೀನು. ಮಂಗ್ನ ಮಂಗಾಟನ ನಿನ್ನ ಮಂಗಾಟ ಮೊದಲು ಬಿಡು ನೀನು ಸುಮ್ಮನೆ ಆತಗೆ. ಹಾಂ, ನಿನ್ನ ತಂಗಿಗೆ ಹೇಳಿದ್ರೆ ನಿಮ್ಮ ಅವ್ವ ಹಿಂಗೆ ಮಾಡ್ತಲ್ಲ, ಹಾಲು ಒಂಚೂರು ಇಲ್ಲ, ಆಮೇಲೆ ಹಿಂಗೆ ಅನ್ನನ ಅಕ್ಕಿ ಹಾಕಕ್ಕೆ ಬಿಡ್ತಿಲ್ಲ ಅಂತಂದರೆ, ಅಯ್ಯೋ ಬಿಡು ಪರತಿ, ಎಲ್ಲೋ ಅವ್ವ ಅಡುಗೆ ಮಾಡಕ್ಕೆ ಗೊತ್ತಾಯ್ತದೇನೋ ಅಂದ್ಬಿಟ್ಟೆ ನಂಗೆ ಮಾಡ್ತಾವಳೆ ಅಂತ ನನಗೆ ಹೇಳ್ತಾಳೆ. ನಿಮ್ಮ ಅವ್ನಿಗೊಂದು ಬುದ್ಧಿ ಹೇಳಕ್ಕಾಗಿಲ್ಲ, ಎಲ್ಲವ ಮಾಡಿಸ್ಕೊಳ ಗಂಟಕತೆ. ನಿನ್ನ ತಂಗಿ ಬುದ್ಧಿ ನನಗೆ ಗೊತ್ತಿಲ್ವಾ? ಏನೋ ಸಹಿಸಕ್ಕೆ ಉಸ್ತಿನೆಲ್ಲ ಹಾಕಿರೋದು ನನ್ನ ಮಗಿನೂ ನನ್ನುವೆ.
ಹಿಂದಿಂದೆಲ್ಲ ಯಾತಕ್ಕೆ ಪರತಿ ನೀನು ಇರೋದನ್ನೆಲ್ಲ ಕೆದಿಕ ಕೂತ್ಕೊತಿದ್ದಿಲ್ಲ ನೀನು?
ಉಂಕ ನವೀನ, ನಿಂದುವೆ ನಿನ್ನ ತಂಗಿದುವೆ ಮಾಡ್ರಕನಂದ್ರೆ ಕೆಲಸ ಹೇಳ್ಬಿಟ್ರು ನಿನಗೆ ಹಿಂದಿಂದೆಲ್ಲ ಕಿರಿಕ ಕೂತ್ಕೋತೀನಿ. ಇವನ್ನೆಲ್ಲ ಮಾತಾಡಂಗೆ ಮಾಡ್ತಿರೋರು ಯಾರು?
ಸರಿ ಕಣ್ ತಗೋ, ಸರಿ ತಾಳು, ಅಂಗಡಿಗೆ ಹೋಗಿದ್ದು ಬರ್ತೀನಿ.
ಸರಿ ಕನ್ನವಿನ, ಅಂಗಡಿಗೆ ಎಲ್ಲಿಗಾರು ಹೋಗಿಬಿಟ್ಟು ಬಂದ್ಗಿಂದ್ರೆ ನೀನು ಒಸಿಯ ಮಗಿಗೆ ತಿಂಡಿ ತಕಬ. ಇಲ್ಲಿ ನನಗೂ ತರಬೇಡ, ನಿಮ್ಮ ಚಿಕ್ಕವ್ವನಿಗೂ ಬೇಡ, ನಿನ್ನ ತಂಗಿಗೂ ಬೇಡ, ನಿಮ್ಮ ಅವ್ವನಿಗೂ ಬೇಡ, ನಿಮ್ಮ ದೊಡ್ಡವನಿಗೂ ಬೇಡ, ಯಾರಿಗೂ ಬೇಡ. ಬರೀ ಮಗಿಗೆ ತಕಬ ಸಾಕು. ಏನೋ ಎಲ್ಲ ಎಳೆ ಮಕ್ಕಳೆಲ್ಲ ಕತೆ. ತಂದಾಗ ತಿಂಡಿ ಗಿಂಡಿ ತಂದಾಗ ಮಗಿಗೊಂಚೂರು ಮಡ್ಗದ ಮಟ್ಟದ ಅಂತಾರೆ, ಎಲ್ಲನೂ ಸೇರ್ಕೊಂಡು ದನ ತಿನ್ನಂಗೆ ತಿಂದಾಕ್ಬಿಡೋದು. ಇಲ್ದಿದಾಗ ನನಗೆ ಗೊತ್ತಿಲ್ಲ ಕಣಪ್ಪ ಅನ್ಕೊ ಸುಮ್ಮನೆ ಇದ್ಬಿಡೋದು, ತಿಂದೇ ಇಲ್ವೇ ನನಗೆ. ಯಾರೋ ಮಾತಾಡ್ಬೇಕಾದ್ರೆ ನನಗೆ ಕೊಟ್ಟಿಲ್ಲ, ನನಗೆ ಕೊಟ್ಟಿಲ್ಲ ಅನ್ನೋದು. ತಿಂದಿರೋ ಹೊಟ್ಟೆ ಮುಂದೆ ಮಡಿಕೊಂಡು. ಮುಗಿಗೆ ಬಿಸ್ಕೆಟ್ ಖಾಲಿ ಆಗದೆ, ಬಿಸ್ಕೆಟ್ ತಗೋಬಾ, ಬ್ರೆಡ್ ತಗೋಬಾ. ಹಂಗೆ ಬರೋವತ್ತಿಗೆ ಹೊಸಿ ಹಾಲು ತಗೋಬಾ. ಹಾಲು ತಗೊಬಂದ್ಬಿಟ್ಟು ಬರ್ಕೊಟ್ಟಿದ್ನಲ್ಲ ಸಾಮಾನು ಎಲ್ಲ ತಂದಿದ್ದಿ ತಾನೆ? ತುಪ್ಪ, ಎಣ್ಣೆ, ಅಕ್ಕಿ ಅವನ್ನೆಲ್ಲ.
ಹ್ಞೂ, ಅಲ್ಲಿ ಚೀಲ ಅದಲ್ಲ, ಎಲ್ಲವೇ ಸಾಮಾನು ನೋಡು.
ಸರಿ ಮತ್ತೆ ಹಂಗಿದ್ರೆ. ಸರಿ ಕತೆ, ಹುಷಾರಾಗಿ ಹೋಗಿದ್ ಬಾ, ಒತ್ತು ಮಾಡಕ್ಕೆ ಹೋಗ್ಬೇಡ ನೀನು.
ನಂದು ಹುಷಾರಿರ್ಲಿ, ಮುಗ ಹುಷಾರು. ಆಮೇಲೆ ಇಲ್ಲೇ ಗ್ಯಾಸು ಗೀಸ್ನೆಲ್ಲ ಮುಡಿಕೊಂಡಿದ್ದೆ, ಹುಷಾರಾಗಿ ಆಫ್ ಮಾಡ್ಕೊ, ಸಿಲಿಂಡರ್ನೆಲ್ಲ ಆಫ್ ಮಾಡ್ಕೊ. ಮೊದಲೇ ಹೇಳಿನಿ ನಿನಗೆ, ಬೇಡ ಇರು ಸುಮ್ಮನೆ ಇಲ್ಲಿ ರೂಮಲ್ಲಿ ಬೇಡ ಅಂತ ಬಾ.
ಏ ಏನು ಐಕಿಲ್ಲ, ಸುಮ್ಮನಿರು, ನಾನು ಇಲ್ವಾ? ಮಗಿ ನಾನು ನೋಡ್ಕೊತೀನಿ, ತಲೆ ಕೆಡ್ಸ್ಕೊಬೇಡ ನೀನು. ನಾನು ಇಲ್ಲೇ ಇರ್ತೀನಿ, ಎಲ್ಲಿಗೆ ಹೋದನು ನಾನು ಇಲ್ಲೇ ಇರೋಕ್ಕಿಲ್ವಾ? ಅಲ್ಲ, ಮನೆ ಇಲ್ದಿದ್ದವ್ರು ಎಲ್ಲನೂ ಒಟ್ಟಿಗೆ ಒಂದೇ ಥರ ಎಲ್ಲ ಕೆಲಸ ಮಾಡ್ಕೊಂಡಿರ್ತಾರೆ. ನೀನು ನೋಡ್ರಿ ಹಿಂಗೆ ಎದುರ್ಕತೆ ಇದೆಯಲ್ಲ, ಏನು ಐಕಿಲ್ಲ, ಸುಮ್ಮನೆ ಇರು ನವೀನ, ನಾನು ನೋಡ್ಕೊತೀನಂತೆ. ನೇ ಮಗ ಸುಶೀಲ, ಅದೇನು ನಿನ್ನ ಮಗ ಆಟ ಮಾಡ್ಕೊಂಡು ಅದೇನೋ ಗ್ಯಾಸು ಸಿಲಿಂಡ್ರು ಅದೇನಾದ್ರು ಸಾಮಾನೆಲ್ಲ ತಂದಲ್ಲಿ? ಅದೇ ಕನ್ಯಾಕ ನಿನ್ನೆ ನಾವು ಅಡುಗೆ ಮಾಡಬೇಕು ಅಂತ, ನಂದಿನಿಗೆ ಅಡುಗೆ ಮಾಡಬೇಕು ಅಂತವ ಕ್ವಾಣೆ ಬಿಡ್ನಿಲ್ವಲ್ಲ, ಅದಕ್ಕೆ ಇದೇ ಆಟದ ಮೇಲೆ ದರದ್ರ ಮುಂಡೆ ಸೌತಿ, ಸೌತಿ ಮಗಳಲ್ಲ, ದರದ್ರ ಮುಂಡೆ ಪಾರತಿ, ಆ ಲೋಪರ್ ಮುಂಡೆ ನಾವು ಬೇರೆ ಅಡುಗೆ ಮಾಡ್ಕೊ ಉಣ್ಣಕ್ಕೆ ಗ್ಯಾಸ್ ಗೀಸ್ ಎಲ್ಲ ತಂದವಳೆ. ನೋಡ್ದೆ ನೀನು ಕೋಣೆಯ ಒಂದೇ ದಿವಸಕ್ಕೆ ಹೆಂಗೆ ಮಾಡಿಸ್ಕೊಂಡವಳೆ ಅಂತವ. ಅದೇ ರೂಮದಲ್ಲ, ರೂಮಲ್ಲಿ ಸ್ವಲ್ಪ ಗಿಲ್ಪೆಲ್ಲ ಹಾಕೊಂಡು ಸಾಮಾನೆಲ್ಲ ಮಡಿಕೊಂಡು ಅಲ್ಲೇ ಗ್ಯಾಸ್ ಎಲ್ಲ ಮಡಿಕೊಂಡವಳೆ. ಕಿಟಕಿ ಕಡೆ ನೋಡಿದೆ ಹಿಂದೆಯಿಂದ. ಹ್ಞೂ, ಹೋಗಿ ನೋಡಿದೆ ಕಣ್ಯಾಕ, ಏನು ಮನೆಗೆ ಸಾಮಾನು ನಿನ್ಬೇಕು ಎಲ್ಲ ಮಾಡ್ಕೊಂಡವಳೆ. ಏನೇನೋ ಮಾತಾಡ್ತಾ ಕೂತಿದ್ರು, ಕಂಡು ಹಿಡ್ದಿರುವೆ. ಅಲ್ಲೇ ಇದ್ರೆ ಐಕಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟೆ. ಅದೇ ಬೇರೆ ವಕ್ತಾರ ಮಾಡಕ್ಕಂತೆ. ಏನು ಹೇಳ್ತಾ ಇದ್ದೆ ನಿಮಗೆ? ಓ, ಏನು ಇಷ್ಟು ಇದ್ರವಳ ಇವಳು? ಏನಿಷ್ಟು ಸ್ವಾಭಿಮಾನ ಹೆಂಗ್ಸ ಹಂಗನ್ನವಳು. ಈ ಮನೇಲಿ ಏನು ಮಾಡಕ್ಕಿದ್ದಳು? ನನ್ನ ಅಳಿದ ಮನೆ ತಾನೇ ಇದು, ಏನು ಮಾಡಕ್ಕಿದ್ದಳು? ಓ, ಇವಳೊಳೆ ಸರಿ ಅದವಳೆ, ನನ್ನ ಅಳಿದ ಮನೆ ತಾನೇ, ಏನು ಮಾಡಕ್ಕಿದ್ದಳು ಅಂತವ. ಹ್ಞೂ ಕಣ್ಯಾಕ ಕೇಳು ಇದನ್ನ. ಓ, ಏನು ಏನು ನಾ ಸುಮ್ಮನೆ ಇವನಿ ನಂದಿನಿ ಏನಾರು ಅಂತಾಳೆ. ಸುಮ್ಮನಿರವ ನೀವು, ನಿಮ್ಮ ಜಗಳ ಕಲರ ನೀವು ಏನಾರು ಮಾಡ್ಕೊಳ್ಳಿ. ನಾನು ನನ್ನ ಗಂಡನ ಮನೆಗೆ ಹೋಗಂಟ ನೀನು ಬಾಯಿ ಮುಚ್ಕೊಂಡಿರು, ನೀನೇನು ಮಾತಾಡಕ್ಕೆ ಹೋಗ್ಬೇಡ. ನೀವೇನಾದ್ರು ಜಗಳ ಕಲ ಇದ್ರೆ ನಿಮ್ಮ ನಿಮ್ಮ ತಾವೇ ಇಟ್ಕೊಳ್ಳಿ. ಸುಮ್ಮನೆ ನೀವು ನನ್ನ ತಲೆ ತಿನ್ನಕ್ಕೆ ಹೋಗ್ಬೇಡಿ. ನೀವು ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಅಂತ ಅವ್ರು ಇಷ್ಟ ಬಂದಂಗಿರಲಿ ಅಂತ ಬೈತಾಳೆ ನಂದಿನಿ. ಅದಕ್ಕೆ ನಾನು ಸುಮ್ಮನಿರೋದು. ಇಲ್ಲ ಅಂದಿದ್ರೆ ಅದ್ರದ್ರ ಮುಂಡೆ ಯಾವತ್ತೇ ಮನೆಯಿಂದ ಆಚೆ ಹಾಕಿರಿವ್ನಿ. ಬೈತಾಳಲ್ಲ, ಮೊದಲಾಗಿ ನಮ್ಮ ಮಟ್ಟಿಗೆ ಸರಿ ಇಲ್ವಲ್ಲ, ನನ್ನೇ ಬೈಯಕ್ಕೆ ಬರ್ತಾಳೆ. ಸೂರ್ಗಿರಿಗೆ ಗೊತ್ತಾದ್ರೆ ಅವ್ರು ನನ್ನ ಹುಗಿತಾರೆ. ನೀನು ಬಾಯಿ ಮುಚ್ಕೊಂಡಿರ್ನೇ ಅವ್ವ, ನೀನು ಯಾಕಂಗೆ ಆಡಿ, ನಿನಗೆ ಬುದ್ಧಿ ಇಲ್ವೇ? ನಿನಗೆ ಎಷ್ಟು ಹೇಳಿದ್ರು ಬುದ್ಧಿ ಬರೋಕ್ಕಿಲ್ವಲ್ಲ, ಅದೇ ಕಂಗೆ ಆಡ್ತಿದ್ದಿ, ಈ ಜಗಳಕ್ಕೆ ಹೋಯ್ತಿದ್ದಿಲ್ಲ, ಕಲಕ್ಕೆ ಹೋಯ್ತಿದ್ದಿಲ್ಲ ಅಂತ ನನ್ನೇ ಬೈಯಕ್ಕೆ ಬರ್ತದೆ ಹಾಳದ್ದು. ಅದಕ್ಕೆ ನಾನು ಸುಮ್ಮನಿರೋದು. ಇಲ್ಲಂದಿದ್ರೆ ಇಷ್ಟು ದಿವಸ ಕಂಡು ಉರ್ಸ್ಕೊಳ್ಳೋಣ ಅದ್ರದ್ರ ಮುಂಡೆಯ ಯಾವತ್ತೋ ಮನೆಯಿಂದ ಹಾಚ್ಕಾಕಿರಿವ್ನಿ. ಅಲ್ಲ ಕಣ್ಣೆ, ನೀನು ಯಾರು ಹಾಕಕ್ಕಿಲ್ಲ, ಅವಳಿಗಾರು ಮಾನ ಮರ್ಯಾದೆ ಇಲ್ವಾ? ಇಷ್ಟು ಬೋದ್ರು ಹಾಡಿದ್ರು ಹೋಗ್ದಾನೆ ಅಲ್ಲೇ ಅವಳಲ್ಲ. ಅಲ್ಲ ಕಣ್ಣೆ ಮಗ, ಈಗ ಏನು ಮಾಡೋದು? ಈಗ ಈ ನೆವೆ ತಕ ಕುತ್ಕೊಬಿಟ್ಲಲ್ಲ ನಿನ್ನ. ಆದ್ರೂ ಹೆಂಗೆ ಮಾಡಬೇಡ್ದಾಗಿತ್ತು ಕಂತಕೋ ಅಡುಗೆ ಮಾಡೋಕ್ಕೆ. ಹೆಂಗೋ ಒತ್ತಾರೆ ಸ ಮಧ್ಯಾಹ್ನ ನಾರುವೆ ಅಡುಗೆ ಮಾಡ್ಕೊಡೋಳು ನಮ್ಗಾರುವೆ. ಇನ್ನು ಬಾಣ್ತಿಗೆ ಒಬ್ಳು ಮಾಡ್ಕೋಬೋದಾಗಿತ್ತು. ಈಗ ಎಲ್ಲ ಕೆಲಸ ನಾವೇ ಮಾಡ್ಬೇಕಲ್ಲ ನಿಮಗೆ. ಅಯ್ಯೋ, ಅದೇ ಬಂದಿರೋದು ಕಣ್ಣೆ ಯಾಕ ನಾನಿಲ್ಲವ, ಅವಳಿಗೆ ಪಾಠ ಕಲ್ಸದ ಅಂದ್ಬಿಟ್ಟು ಹೆಂಗ ಮಾಡಿದೆ. ಇದಾಡ್ತಿದ್ಲಲ್ಲ, ಕೊಬ್ಬಾಡ್ತಿದ್ಲಲ್ಲ, ತಳಗೆ ಪಾಠ ಕಲ್ಸಕ್ಕಾಯ್ತದೆ ಅಂದ್ಬಿಟ್ಟು ಹಂಗೆ ಮಾಡಿದ್ರೆ ಇದರದ್ರ ಮುಂದೆ ಹಿಂಗೆ ಮಾಡ್ಬಿಡದ. ಅಯ್ಯೋ, ನನಗಂತೂ ಸಾಕು ಸಾಕಾಗೋಯ್ತು. ಏನು ಮಾಡೋದು ಒಂದು ಗೊತ್ತೇ ಆಗಲಿಲ್ಲ. ಇದಾಗ ಏನು ಮಾಡೋಕ್ಕೂ ಆಗಲಿಲ್ಲ. ಅಯ್ಯೋ ಭಗವಂತ ಅಂದ್ಬಿಟ್ಟು ಸುಮ್ಮನೆ ಅದೇ ನಂದೇ ಆತಗಿ ನಾನೇ ಸುಮ್ಮನೆ ದುಡ್ಬೇಕಾಯ್ತು. ಅವಳಿಗೇನು ಪಾಠ ಕಲ್ಸದ ಅಂದ್ಬಿಟ್ಟು ಸುಮ್ಮನೆ ಮಣ್ತಿನ ಕೆಲಸ ಮಾಡ್ಕೊಬಿಟ್ಟೆ. ಹೆಂಗೋ ಪಾ ಇಳ್ದು ನಂದಿನಿದು ಬಾಣ್ಗಿಂತನ ಮುಗಿದ ಮೇಲೆ ಏನೋ ಮಾಡಿದ್ರೆ ಆಯ್ತಿತ್ತು. ಈಗಲೇ ಯಾ ಇರ್ಲಾರ್ದೆ ಇರುವೆ ಬಿಟ್ಕೊಂಡು ಈಗ ನಾನೇ ಮಾಡಂಗಾಯ್ತು ಕೆಲಸ. ನಾನು ಅವ್ಳಿಗೆ ಹುರ್ಸಕ್ಕಂತ ಹೋಗಿದ್ದು, ಇವಳಿ ಪಾಟಿಯ ಹಿಂಗೆ ಎಚ್ಕೊಬಿಡೋದ ಜನ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.